ಯಾಕೆ ಪುನಿ ಇಷ್ಟು ಅರ್ಜೆಂಟಾಗಿ ಬಂದೆ? ಏನು ಕೆಲಸ ಆಯ್ತಾ? ಮತ್ತು ಯಾತ ಕೆಲಸ ಆಯ್ತಾ ಅಂತ ಬಂದು ಮನೆಗೆ ಬಂದೆ?
ಸೌಮ್ಯಂಗೆ ಹೇಳ್ದಂಗೆ ಬಂದ್ವಲ್ಲ ನಾವು, ಹೇಳೋ ಬರೋವರ್ಗನ ಇರಲಿಲ್ಲ. ಅದಿನ್ನೇಳು ದೂರ ಇತ್ತು, ಬತ್ತಿದ್ರು ಅವರು. ನೀನು ಅದೇ ಬಂದುಬಿಟ್ಟೆ ಅಪ್ಪ, ನಿನ್ನಿಂದೆ ನಾವು ಅದೇ ಬಂದ್ವಿ. ಏನು ಅನ್ಕೊಂತೈತೆ ಏನೋ. ಅಪ್ಪ, ನಿಮ್ಮ ಸೊಸೆ ಏನು ಎಲ್ಲೂ ಹೋಗಿಲ್ಲ, ತವ್ರ ಮನೆಗೆ ಇದ್ದಾಳೆ, ಫೋನ್ ಇದ್ದಾವೆ, ಹಾಂ ಯಾವಾಗ ಬೇಕಾದರೂ ಫೋನ್ ಮಾಡ್ಕೊಬೋದು, ನೀವು ಫೋನ್ ಮಾಡ್ಕೊಳ್ರಿ. ರೂಪಾ, ನಂಗೆ ತುಂಬ ತಲೆನೋತಿದೆ, ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಬಾರೆ.
ಸರಿ ರೀ.
ನನಗೂ ಒಂದಿಟ್ಟು ಕಾಫಿ ಕೊಡಮ್ಮ, ಕುಡ್ದು ತೋಟ ತನಕ ಹೋಗ್ತೀನಿ.
ಸರಿ ಮಾವ. ಅತ್ತೆ ನೀವು ಕುಡಿತೀರಲ್ಲ? ಹ್ಞೂನಮ್ಮ, ಇವರೆಲ್ಲರಿಗೂ ಕಾಸಿದ ಮೇಲೆ ನನಗೂ ಒಂದಿಟ್ಟು ಕಾಸು ಕೊಡತ್ತ.
ಏನಾತೆ ನಿನ್ನ ಮಗಂಗೆ ಇದ್ದಕ್ಕಿದ್ದಂಗೆ ಹಂಗೆ ಒಳ್ಳೆನೇ ಎಕ್ಸ್ಪ್ರೆಸ್ ಬಂದಂಗೆ ಬಂದುಬಿಟ್ನಲ್ಲ, ಕಾರಾಗೂ ಒಂದು ಮಾತಾಡಲಿಲ್ಲ. ಯಾಕೆ ಸೌಮ್ಯನ ಬಿಟ್ಟು ಬಂದಿದ್ಯಾ ಅಂದ್ರೂ ಏನು ಒಂದು ಮಾತಾಡಲಿಲ್ವಲ್ಲ, ಏನಾದಿತ್ತತ್ತೆ ಇವನಿಗೆ? ಚೆನ್ನಾಗೇ ಇದ್ನಲ್ಲ ಆ ಹೊಸ ಮನೆ ತಗ ಹೋಗೋವರೆಗೂ, ಅಲ್ಲಿಂದ ಬಂದಾಗಿಂದನೂ ಹಿಂಗೆ ಆಡ್ತಾವನೆ, ಏನಾಗೈತೆ ಇವನಿಗೆ?
ನನ್ನ ಕೇಳಿದ್ರೆ ನಾನೇನು ಹೇಳೋಣಾತು, ನನಗೇನು ಗೊತ್ತು ಅವ್ನಿಗೆ ಯಾಕೆ ಬಂದ ಏನು ಕತಿಯೋ. ಹೇಳಿದ್ನಲ್ಲ ತುಂಬ ತಲೆ ನೋತೈತೆ ಅಂತ, ಸುಮ್ಮನೆ ಯಾಕೆ ಅವ್ರ ಮುಂದೆ ಅಂತೇಳಿ ಮನೆಗೆ ಹೋಗೋಣ ಅಂತ ಬಂದಿದ್ದೆ ನೀನು. ಇನ್ನೇನು ಹೋಗಿದ್ದು ಕೆಲಸ ಆತಲ್ಲ, ನೋಡಿದ್ವಲ್ಲ. ನಿನ್ನ ಸೊಸೆ ಬೇಕಾದ್ರೆ ಒಂದು ಎರಡು ದಿನ ಇದ್ದು ಬರ್ಲೇಳು, ಇಷ್ಟು ದಿನ ಇಲ್ಲೇ ಇದ್ದಾಳಲ್ಲ, ಒಂದು ಎರಡು ದಿನ ಇರಲಿ ಬಿಡು. ಯಾಕೆ ನಿನ್ನ ಸೊಸೆ ಮನೆ ಕಣ್ಣಾಗೆ ಇರ್ಬೇಕೇನು ಕಣ್ಮುಂದೆ? ಇಲ್ಲಿ ಇನ್ನೊಂದು ಸೊಸೆ ಇಲ್ವೇ?
ನಾನು ಹಂಗೆ ಅನ್ಲಿಲ್ವೇ ಲತಾ, ಹೇಳ್ದಂಗೆ ಬಂದ್ವಲ್ಲ ಅಂತ ಅಷ್ಟೇ.
ಈಗೇನು ನಡೀರಿ, ಕೂಕೊಂಡು ಫೋನ್ ಮಾಡೋಣ.
ಹ್ಞೂ ಬಾ, ಕಾಫಿ ಆಗೋಷ್ಟೊತ್ತಿಗೆ ಫೋನ್ ಮಾಡಿ ಹೇಳೋಣ, ಹಿಂಗೆ ಎಮರ್ಜೆನ್ಸಿಗೆ ಬಂದ್ವಿ ಅಮ್ಮ ಅಂತಾನ.
ಸರಿ ಸರಿ ನಡೀರಿ. ಪುಣ್ಯವರೇ ಕಾಫಿ.
ಸರಿ ಕೊಡಿಲಿ.
ನೀವೇನೋ ಅಂದ್ಕೊಳ್ಳಿಲ್ಲ ಅಂದರೆ ನಿಮ್ಮನ್ನೊಂದು ಮಾತು ಕೇಳ?
ಹಾಂ ಕೇಳು.
ನೀವು ಯಾಕೆ ಒಂಥರ ಇದ್ದೀರಾ?
ಹೇಳಿದ್ನಲ್ಲ ತಲೆನೋವಂತ.
ಹೇಳಿದ್ರಿ, ಆದರೆ ಇದ್ದಕ್ಕಿದ್ದಂಗೆ ಯಾಕೆ ತಲೆನೋವು ಬಂತು? ನೀವು ಆ ಮನೆಗೆ ಹೋದಾಗೂ ಚೆನ್ನಾಗೇ ಇದ್ರಲ್ಲ, ಮನೆ ಎಲ್ಲ ನೋಡಿಕೊಂಡು ಪಾರ್ಥ ಜೊತೆ ಆಟ ಆಡಿಕೊಂಡು ಖುಷಿ ಖುಷಿಯಾಗಿದ್ರಲ್ಲ, ಆಮೇಲೆ ಹೊರಗೆ ಹೋದಾಗ ಒಂದು ಸ್ವಲ್ಪ ಹೊತ್ತು ಏನಾಯ್ತು ನಿಮಗೆ? ಇದ್ದಕ್ಕಿದ್ದಂಗೆ ಮನೆಗೆ ಬಂದ್ರಿ, ವಾಪಸ್ ಇಲ್ಲಿಗೆ ಬಂದ್ರಿ, ಏನಾದರೂ ಆಯಿತಾ? ನಿಮ್ಮ ಮನ್ಸಿಗೆ ಸಮಾಧಾನ ಆಗುತ್ತೆ ಹೇಳ್ಕೊಂಡ್ರೆ ಅನ್ನೋಗಿದ್ರೆ ಮಾತ್ರ ಹೇಳ್ಕೊಳ್ಳಿ, ನಾನೇನು ಫೋರ್ಸ್ ಮಾಡಲ್ಲ ನೀವು ನನ್ನ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ. ನಿಮ್ಗೆ ಇಷ್ಟ ಇದ್ದರೆ ಅಷ್ಟೇ ಹೇಳ್ಕೊಳ್ಳಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ.
ಸ್ವಲ್ಪ ತಲೆ ಜಾಸ್ತಿ ನೋವ್ತಿದೆ, ತಲೆ ಒತ್ತುತ್ತೀಯಾ?
ಹಾಂ ಸರಿ ರೀ. ಯಾಕೆ ತಲೆನೋವು ಬಂತಂತ ನೀವು ಹೇಳಲೇ ಇಲ್ಲಲ್ಲ. ಸೌಮ್ಯ ಅಕ್ಕನ ಹತ್ರ ಮಾತಾಡಿದ್ರಾ? ಸೌಮ್ಯ ಅಕ್ಕ ಏನಾದರೂ ಅಂದ್ರಾ? ಅದಕ್ಕೆ ನಿಮಗೆ ತಲೆನೋವು ಬಂತಾ? ಗಂಗಾ ಅಕ್ಕನ ವಿಚಾರ ಏನಾದರೂ ಹೇಳಿದ್ರಾ? ಅದರಿಂದ ಏನಾದರೂ ನಿನ್ನ ನಿಮಗೂ ಅಕ್ಕಂಗೂ ಏನಾದರೂ ಕ್ಲಾಶ್ ಆಯಿತಾ? ಅದಕ್ಕೆ ಬೇಜಾರಾಗಿದ್ದೀರಾ?
ನಿನಗೇನು ಅನಿಸುತ್ತೆ?
ನನಗೇನೋ ಅದೇ ಅನ್ನಿಸ್ತಿದೆ. ನೀವು ಅಕ್ಕನ ಹತ್ರ ಏನೋ ಹೇಳಿರ್ತೀರ, ಅವರೇನೋ ಮಾತಾಡಿರ್ತಾರೆ, ಅದಕ್ಕೆ ನಿಮ್ಗೆ ಬೇಜಾರಾಗಿರುತ್ತೆ. ನಿಮಗೆ ನನ್ನ ಹತ್ರ ಹೇಳ್ಬೇಕಂತ ಅನಿಸಿದರೆ ಮಾತ್ರ ಹೇಳಿ. ನಾನು ಅವ್ರ ತವ್ರ ಮನೆ ವಿಚಾರದಲ್ಲಿ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಮ್ಮನೆ ವಿಚಾರ ಆದರೆ ತಲೆ ಕೆಡಿಸ್ಕೊಬೋದು, ಆ ಮನೆ ವಿಚಾರದಲ್ಲಿ ಅಕ್ಕ ತಲೆ ಕೆಡಿಸ್ಕೊಬೋದು. ನಾನು ಮಧ್ಯದಲ್ಲಿ ಹೋಗ್ಬಾರ್ದಲ್ವಾ?
ಒಂಥರ ಅದೇ ಥರ ಅನ್ಕೋ. ಅವಳು ಮಾತಾಡಿದ ಮಾತಿಂದನೇ ಬೇಜಾರಾಗಿದೆ. ಮನ್ಸಿಗೆ ತುಂಬ ಬೇಜಾರಾಗ್ತಿದೆ ರೂಪ, ಯಾಕೋ ಗೊತ್ತಾಗ್ತಿಲ್ಲ. ಅವಳು ಮಾತಾಡಿದ ಮಾತನ್ನು ನನ್ನ ಮನಸ್ಸು ತಗೊಳಕ್ಕೆ ರೆಡಿ ಇಲ್ಲ. ಒಂದೊಂದು ಸರಿ ಅವಳು ಯಾವ ಥರ ಬಿಹೇವ್ ಮಾಡ್ತಾಳೆ ಅಂದರೆ ಅದು ನನಗೆ ಮಾತ್ರ ಗೊತ್ತು. ಅವಳು ಒಂದೊಂದು ಸರಿ ದುಡ್ಡು, ಹಣ, ಒಡವೆ ಒಂದೊಂದು ಸರಿ ಇವಕ್ಕೆ ಬೆಲೆ ಕೊಡ್ತಾಳೆ. ಅದು ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಅವಳ ಮಾತಿಂದ ನನಗಷ್ಟೇ ಅಲ್ಲ, ಅಲ್ಲಿ ರವಿ ಭಾವಂಗೂ ತುಂಬ ಹರ್ಟ್ ಆಗಿದ್ದಾರೆ. ನನಗಿಂತೂ ಹೆಚ್ಚಾಗಿ ತುಂಬ ಮನ್ಸಿಗೆ ತೊಗೊಂಡಿರೋದು ರವಿ ಭಾವನೆ. ಅವರು ನೆನೆಸ್ಕೊಂಡ್ರೆ ತುಂಬ ಮನ್ಸಿಗೆ ಭಾರ ಆಗ್ತಿದೆ ಕಣೆ. ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ನನಗೆ.
ಅಕ್ಕನ ಹತ್ರ ಗಂಗಕ್ಕನ ವಿಚಾರ ಮುಚ್ಚಿಟ್ಟು ತಪ್ಪು ಮಾಡಿದ್ವೇನೋ ಅಲ್ವಾ?
ನಾನೇನು ಬೇಕಂತ ಮುಚ್ಚಿಟ್ಟಿಲ್ಲ ಅಲ್ವಾ? ಅವಳ ಆರೋಗ್ಯ ದೃಷ್ಟಿಯಿಂದನೇ ತಾನೇ ಮುಚ್ಚಿಟ್ಟಿದ್ದು. ಇಲ್ಲ ಅವ್ರು ಕೇರಳಕ್ಕೆ ಹೋದಾಗ ಹೇಳಿದ್ರೆ, ಇಲ್ಲ ನಾನು ಕೇರಳಕ್ಕೆ ಹೋಗಬೇಕು ಅಂತಲೇ ಹಠ ಮಾಡ್ತಾಳೆ. ಆ ಥರ ಅವಳಿಗೆ ಒಂದು ಸ್ವಲ್ಪನೂ ಗೊತ್ತೇ ಆಗಲ್ಲ. ಅವಳೊಂಥರ ಅಂದ್ಕೊಂಡಿದ್ದಾಗಲೇಬೇಕು. ಅದಕ್ಕೆ ಸುಮ್ಮನೆ ಯಾಕೆ ಟೆನ್ಷನ್ ಕೊಡೋದು? ಅದು ಬೇರೆ ಡಾಕ್ಟ್ರು ಒಂದು ಆರು ತಿಂಗಳವರೆಗೂ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ರಲ್ವ, ಅದಕ್ಕೆ ಸುಮ್ಮನೆ ಶಾಕ್ ಆಗೋವಂಥ ವಿಚಾರ ಯಾಕೆ ಹೇಳೋದು ಅಂತ ನಾನು ಸುಮ್ಮನಾದೆ. ಆದರೆ ಇವಳು ಈ ಥರ ಮಾತಾಡ್ತಾಳೆ ಅಂತ ನಂಗೆ ಗೊತ್ತಿರಲಿಲ್ಲ. ಸೌಮ್ಯನ ಮಾತುಗಳೆಲ್ಲ ರವಿ ಭಾವ ಕೇಳಿಸ್ಕೊಂಡಿದ್ದಾರೆ. ಅವರಿಗೆ ಮನ್ಸಿಗೆ ತುಂಬ ಭಾರ ಆಗಿದೆ, ತುಂಬ ನೊಂದ್ಕೊಂಡಿದ್ದಾರೆ. ಕಣ್ಣೀರು ಹಾಕಿದ್ರೆ ಯಾರು ಏನನ್ಕೊಂತಾರಪ್ಪ, ಗಂಡು ಮಕ್ಳು ಅಳ್ತಾರಲ್ಲ ಅನ್ನೋಷ್ಟು ಅವರಿಗೆ ಅದನ್ನು ಕಣ್ಣೀರು ರೂಪದಲ್ಲಿ ಹೊರಗೆ ಹಾಕೋಕ್ಕೂ ಆಗ್ತಿಲ್ಲ, ಅವ್ರ ನೋವನ್ನ ಯಾರ ಹತ್ರ ಹೇಳ್ಕೊಳ್ಳೋಕ್ಕೂ ಆಗ್ತಿಲ್ಲ. ಅಷ್ಟು ನೊಂದ್ಕೊಂಡಿದ್ದಾರೆ. ಇವಳ ಮಾತಿಂದ ಅಷ್ಟು ಹರ್ಟಾಗಿದೆ. ಇವಳನ್ನ ಹುಚ್ಚನ ಥರ ಪ್ರೀತಿಸ್ದೆ ಕಣೆ, ಆದರೂ ಅವಳು ಒಂದೊಂದು ಸರಿ ಅದನ್ನು ತೆಗ್ದಾಕ್ಬಿಡ್ತಾಳೆ. ಅದಕ್ಕೆ ನನಗೆ ತುಂಬ ಭಯ. ನಿನ್ನ ಜೊತೆ ಏನೋ ಮದುವೆ ಮಾಡಿಬಿಟ್ಲು, ಮುಂದೊಂದು ದಿನ ನಿನ್ನ ಜೊತೆ ಚೆನ್ನಾಗಿದ್ದರೆ ಎಲ್ಲಿ ಮತ್ತೆ ಜಗಳ ಶುರು ಮಾಡ್ತಾಳೋ ಅನ್ನೋ ಭಯ.
ನೀವು ನಮ್ಮ ಬಗ್ಗೆ ಚಿಂತೆ ಮಾಡಬೇಡಿ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ.
ನಿನಗೆ ಗೊತ್ತಿಲ್ಲ ರೂಪ, ಅವಳ ಮನಸ್ಥಿತಿ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ನನಗಿಂತೂ ಯಾರೂ ಇಲ್ಲ. ಅವಳು ಮಕ್ಕಳಿಲ್ಲ, ಅವಳಿಗೆ ಆಗಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅಷ್ಟೇ ನಿನ್ನನ್ನು ಮದುವೆ ಮಾಡಿಸಿರೋದು ನಿನ್ನ ಜೊತೆ. ಇಲ್ಲಾಂದರೆ ಅವಳು ಆ ಥರ ತನ್ನ ವಸ್ತುಗಳನ್ನ ಯಾರಿಗೂ ಬಿಟ್ಕೊಡೋ ಅಂಥವಳಲ್ಲ. ಅವಳು ಅವಳ ಸ್ವಾರ್ಥಕ್ಕೋಸ್ಕರ ನಿನ್ನ ಜೀವನ ಹಾಳು ಮಾಡ್ತಿದ್ದಾಳೆ. ಮುಂದೆ ನಾನು ನಿನ್ನ ಜೊತೆ ಚೆನ್ನಾಗಿದ್ದರೆ ಅವಳು ಅದನ್ನು ಸಹಿಸ್ತಾಳೋ ಇಲ್ಲೋ ಅನ್ನೋ ಭಯ ಕಾಡ್ತಿದೆ ಕಣೆ ನನಗೆ. ಈ ಕಡೆ ನಿನ್ನ ಜೀವನನೂ ಹಾಳು ಮಾಡಿಬಿಟ್ನಲ್ಲ ಅನ್ನೋ ಗಿಲ್ಟ್ ಬೇರೆ ನನಗೆ. ಇವೆಲ್ಲದ್ರ ಜೊತೆ ಎಲ್ಲಿ ನಾನು ಡಿಪ್ರೆಸ್ಸಿಗೆ ಹೋಗ್ಬಿಡ್ತೀನೋ ಅನ್ನೋಷ್ಟು ನನಗೆ ತುಂಬ ಭಯ ಆಗ್ತಿದೆ.
ಸುಮ್ಮನೆ ಇಲ್ಲದನ್ನೆಲ್ಲ ಮನ್ಸಿಗೆ ಹಚ್ಕೊಂಡು ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೋತೀರಾ? ದಿನ ಸೌಮ್ಯಕ್ಕನ ಜೀವ ಉಳಿದ್ರೆ ಸಾಕು ಅಂತ ಅಂದ್ಕೊಂಡ್ರಿ. ಈಗ ಇದೆಲ್ಲ ಒಂದು ದೊಡ್ಡ ಕಾರಣನಾ? ಎಲ್ಲನೂ ಮಾತಾಡಿ ಬಗೆಹರಿಸ್ಕೋಬೋದು. ಅದಕ್ಕೆ ಯಾಕೆ ಇಷ್ಟೊಂದು ನೀವು ಮನ್ಸಿಗೆ ಹಚ್ಕೊಂಡು ಈ ಥರ ಡಿಪ್ರೆಷನ್ಗೆ ಹೋಗ್ತೀರಿ ಹೇಳಿ? ನೋಡಿ, ಸೌಮ್ಯ ಅಕ್ಕ ಏನೇ ಮಾಡಿದರೂ ಸುಧಾರಿಸ್ಕೊಂಡಿರ್ತೀನಿ ಅಂತಲ್ಲ, ಅವರೇ ನನ್ನನ್ನು ಮದುವೆ ಮಾಡ್ಕೊಂಡು ಕರ್ಕೊಂಬಂದಿರೋದು. ಮುಂದೊಂದಿನ ನನ್ನ ಮುಂದೆ ಆ ಥರ ಅವ್ರ ಎದುರು ನಿಂತು ಮಾತಾಡಿದ್ರೆ ನಾನು ಅವ್ರ ಎದುರಿಗೆ ಮಾತಾಡೋ ಅಂಥ ಕೆಪಾಸಿಟಿ ನನಗಿದೆ. ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಅದು ಅಕ್ಕನಿಂದ ತೊಂದರೆ ಆದರೂ ಸರಿ, ಅದನ್ನು ಸರಿ ಮಾಡೋ ಅಂಥ ಕೆಪಾಸಿಟಿ ನನಗಿದೆ. ಅಕ್ಕನ ಹತ್ರ ಮಾತಾಡಿ ಅದನ್ನು ಸಾಲ್ವ್ ಮಾಡೋ ಅಷ್ಟು ಬುದ್ಧಿ ನನಗಿದೆ. ನೀವೇನು ಅಕ್ಕನ ಬಗ್ಗೆ ಅಷ್ಟೊಂದು ಡೀಪಾಗಿ ಯೋಚನೆ ಮಾಡಿ ನಿಮ್ಮ ಆರೋಗ್ಯ ಯಾಕೆ ಹಾಳು ಮಾಡ್ಕೋತೀರಾ?
ನನ್ನಿಂದ ಯಾವುದೇ ಥರ ತೊಂದರೆ ಆಗಲ್ಲ. ಅಕ್ಕನಿಂದ ನನಗೆ ತೊಂದರೆ ಆದ್ರೂ ನೀವು ಅದ್ರ ಗಿಲ್ಟಲ್ಲಿ ಏನು ಇರಬೇಕಾಗಿಲ್ಲ. ನನಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಎಲ್ಲ ಅರ್ಥ ಆಗುತ್ತೆ. ಅದು ಅಲ್ಲದೆ ಇವೆರಡು ವರ್ಷ ನೀವೆಷ್ಟು ಮನಸ್ಸಲ್ಲೇ ಇಟ್ಕೊಂಡು ಎಲ್ಲ ನೋವು ಅನುಭವಿಸ್ತಿದ್ದೀರಾ ಅಂತಲೂ ನನಗೆ ಅರ್ಥ ಆಗ್ತಿದೆ. ಅದಕ್ಕೆ ನಾನು ಯಾವತ್ತೂ ನಿಮ್ಗೆ ಯಾವ ವಿಚಾರದಲ್ಲೂ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ನೀವು ಖುಷಿಯಾಗಿರಬೇಕು ಪುನಿಯವರೇ. ಏನೋ ಗೊತ್ತಿಲ್ಲದೆ ನಿಮ್ಮ ಮಧ್ಯೆ ಬಂದುಬಿಟ್ಟಿದ್ದೀನಿ, ಆದರೆ ಅದು ವಿಧಿ ಬರಹ ಅನಿಸುತ್ತೆ, ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಯಾವತ್ತೂ ನೀವು ಚೆನ್ನಾಗಿರಬೇಕು ಅಂತಲೇ ಅಷ್ಟೇ ನಾನು ಕೋರ್ಕೊಳ್ಳೋದು. ಅದಕ್ಕೆ ಏನು ಯೋಚನೆ ಮಾಡದೆ ಆರಾಮಾಗಿ ನಿದ್ದೆ ಮಾಡಿ. ರವಿ ಅಣ್ಣನ ಒಂದು ಸ್ವಲ್ಪ ದಿನ ಅಕ್ಕನ ಮಾತಿಂದ ಹರ್ಟ್ ಆಗಿರ್ತಾರೆ, ಆಮೇಲೆ ಅಕ್ಕನೇ ಸಾರಿ ಕೇಳಿದ್ರೆ ಸರಿ ಹೋಗ್ಬೋದೇನೋ. ಈಗ ಅಲ್ಲೇ ಇದ್ದಾರಲ್ವ, ನೋಡೋಣ ಅಕ್ಕನ ತಪ್ಪನ್ನ ತಿದ್ಕೋತಾರೋ ಇಲ್ವೋ ಅಂತ ಗೊತ್ತಾಗುತ್ತೆ.
ಸರಿ ಕಣೆ, ತುಂಬ thanks ಕಣೆ ನನ್ನನ್ನು ಅರ್ಥ ಮಾಡ್ಕೋತಿರೋದಕ್ಕೆ. ಮುಂದೆ ಸೌಮ್ಯ ಇದೇ ಥರ ಏನಾದ್ರೂ ನಿನ್ನ ಜೀವನದಲ್ಲೂ ಆಟ ಆಡೋಕ್ಕೆ ಬಂದರೆ ನೀನು ಯಾವತ್ತೂ ಬಿಟ್ಟು ಹೋಗಲ್ಲ ತಾನೇ ನನ್ನನ್ನು?
ಯಾಕೆ ಇವತ್ತು ಈ ಥರ ಮಾತಾಡ್ತಿದ್ದೀರಾ ಪುನಿ? ಬಿಟ್ಟೋಗೋದಾದರೆ ನನ್ನ ಮದುವೆ ಆಗಿ ಎರಡೇ ತಿಂಗಳಿಗೆ ಬಿಟ್ಟೋಗ್ಬೋದಿತ್ತು, ಇಲ್ಲ ಒಂದು ಆರು ತಿಂಗಳಾದಮೇಲೆ ನಿಮ್ಗೆ ಡಿವೋರ್ಸ್ ಕೊಟ್ಟು ಹೋಗ್ಬೋದಿತ್ತು. ಖಂಡಿತ ನಿಮ್ಮನ್ನು ಬಿಟ್ಟೋಗಲ್ಲ. ತಾಳಿ ಕಟ್ಟಿದ ಗಂಡನ ಯಾರಾದರೂ ಬಿಟ್ಟೋಗ್ತಾರಾ? ನಿಮ್ಮ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಪುನಿಯವರೇ. ನಿಮ್ಮ ಮನಸ್ಥಿತಿ ಅರ್ಥ ಮಾಡ್ಕೊಂಡಿದ್ದೀನಿ. ನೀವು ಯಾವುದ್ರ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡಿ. ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಇವಾಗ ಆರಾಮಾಗಿ ನಿದ್ದೆ ಮಾಡಿ, ಎಲ್ಲ ಸರಿ ಹೋಗುತ್ತೆ.
Thanks ರೂಪ, ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ.
ಇಷ್ಟಕ್ಕೆಲ್ಲ thanks ಹೇಳ್ತಾರಾ?
ಮತ್ತೇನು ಹೇಳಬೇಕು?
ಏನು ಹೇಳ್ಬೇಡಿ, ಈಗ ಆರಾಮಾಗಿ ಮಲ್ಕೊಳ್ಳಿ.
ನನಗೆ ಗೊತ್ತು ಕಣೆ, ನಾನು ಏನು ಹೇಳಬೇಕು ಅಂತ ನೀನು ಎಕ್ಸ್ಪೆಕ್ಟ್ ಮಾಡ್ತೀಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು.
ಮತ್ತೆ ಯಾಕೆ ಹೇಳ್ತಿಲ್ಲ ನೀವು ಅದನ್ನು?
ಈಗ ನನ್ನ ಮೂಡ್ ಸರಿ ಇಲ್ಲ, ಅದು ಹೇಳೋ ಅಷ್ಟು ನನಗೆ ಪೇಷನ್ಸು ಇಲ್ಲ. ಅದಕ್ಕಂತ ಒಂದು ಟೈಮ್ ಇದೆ, ಅದು ಬರಲಿ, ಆವತ್ತು ನನ್ನ ಮನಸ್ಸಲ್ಲಿ ಏನಿದೆ ನಿನ್ನ ಬಗ್ಗೆ ಅಂತ ಎಲ್ಲ ಹೇಳ್ತೀನಿ.
ನೀವೇನು ಹೇಳಿಲ್ಲ ಅಂದರೂ ನನಗೆ ಅರ್ಥ ಆಗಿದೆ. ಇವಾಗ ಆರಾಮಾಗಿ ಮಲ್ಕೊಳ್ಳಿ, ಸುಮ್ಮನೆ ತಲೆ ಕೆಡಿಸ್ಕೋಬೇಡಿ. ಸರಿ, ಮತ್ತೆ ನೀವು ಮಲ್ಕೊಂಡಿರಿ, ನಾನು ಹೋಗಿ ನಿಮ್ಗೆ ಇಷ್ಟ ಆಗಿರೋ ಬಸ್ಸಾರು ಮುದ್ದೆ ಮಾಡ್ತೀನಿ.
ಇನ್ನೊಂದು ಸ್ವಲ್ಪ ಹೊತ್ತು ಹಾಗೆ ಮಸಾಜ್ ಮಾಡಿ. ನೀನು ಮಸಾಜ್ ಮಾಡ್ತಾಯಿದ್ರೆ ಹಂಗೆ ನಿದ್ದೆ ಬರ್ತಿದೆ. ಚೆನ್ನಾಗಿ ನಿದ್ದೆ ಹೋದಾಗ ಅವಾಗ ಎದ್ದೋಗು.
ಸರಿ ಸರಿ ಆಯಿತು, ಮಾಡ್ತೀನಿ. ನೀವು ನಿದ್ದೆ ಹೋಗ್ತೀನಿ ಅಂದರೆ ಎಷ್ಟೊತ್ತು ಬೇಕಾದ್ರೂ ಕೂತ್ಕೊಂಡು ನಿಮ್ಮ ತಲೆ ಒತ್ತುತ್ತಾ ಇರ್ತೀನಿ.
ಹ್ಞೂ.
ಸುಮ್ಮ ಸುಮ್ಮನೆ ಏನೇನೋ ಯೋಚನೆ ಮಾಡಿ ತಲೆ ಕೆಡಿಸ್ಕೋತೀರ ನೀವು. ಅಕ್ಕನ ಬಗ್ಗೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವೆಷ್ಟು ಅರ್ಥ ಮಾಡ್ಕೊಂಡಿದ್ದೀರೋ ಅವ್ರ ಮನಸ್ಥಿತಿ ಬಗ್ಗೆ ನಾನು ಅಷ್ಟೇ ಅರ್ಥ ಮಾಡ್ಕೊಂಡಿದ್ದೀನಿ. ನಮ್ಮ ಮಧ್ಯೆ ಯಾವುದೇ ತೊಂದರೆ ಆಗಕ್ಕೆ ನಾನು ಬಿಡೋದು ಇಲ್ಲ. ನೀವು ಸುಮ್ಮನೆ ಜಾಸ್ತಿ ಥಿಂಕ್ ಮಾಡಬೇಡಿ. ಬರೀ ಅಕ್ಕನ ಬಗ್ಗೆನೇ ಯೋಚನೆ ಮಾಡಿಕೊಂಡು ನೀವೆಲ್ಲಿ ಡಿಪ್ರೆಸ್ಸಿಗೆ ಹೋಗ್ತೀರೋ ಅನ್ನೋಷ್ಟು ಭಯ ಆಗ್ತಿದೆ ನನಗೆ. ಸರಿ, ಅಕ್ಕನೂ ಹಾಗೆ ಮಾಡ್ತಾರೆ. ಅವ್ರಿಗೆ ಯಾವಾಗ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ತನ್ನನ್ನು ಪ್ರೀತಿಸೋರು ಬ ಪ್ರೀತಿಸೋರ ಹತ್ರ ಹೇಗಿರಬೇಕು, ಅವ್ರ ಪ್ರೀತಿನ ಹೇಗೆ ಉಳಿಸ್ಕೋಬೇಕು ಅಂತಲೇ ಅವ್ರಿಗೆ ಗೊತ್ತಾಗಲ್ಲ. ಸುಮ್ಮನೆ ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಾರೆ. ಈಗ ಅವ್ರ ಬುಡಕ್ಕೆ ತಂದ್ಕೋತಾರೆ. ಅಕ್ಕನ ಬುದ್ಧಿ ಒಂಥರ ಸಿಲ್ಲಿ ಸಿಲ್ಲಿ ಚೈಲ್ಡಿಶ್ ಥರ ಆಡ್ತಾರೆ ಒಂದೊಂದು ಸರಿ. ಏನು ಯೋಚನೆ ಮಾಡಬೇಡಿ, ಅಕ್ಕನಿಂದ ನಮ್ಗೆ ಯಾವ ತೊಂದರೆನೂ ಬರೋಲ್ಲ. ನಾನೆಲ್ಲ ಸಾಲ್ವ್ ಮಾಡ್ಕೊಂಡು ಹೋಗ್ತೀನಿ. ಹ್ಞೂ, ಮಲ್ಕೊಂಡ್ರು ಅನಿಸುತ್ತೆ. ಹೋಗಿ ಮುದ್ದೆ ಬಸ್ಸಾರು ಮಾಡೋಣ, ಅವ್ರಿಗೆ ಇಷ್ಟ ಆಗಿದ್ದು ಎದ್ದು ಊಟ ಮಾಡ್ತಾರೆ.